ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಸ್ನೇಹಿತರೆ, ಒಂದು ಸಣ್ಣ ಪ್ರಶ್ನೆ. ನಿಮ್ಮ ಪ್ರಕಾರ ಹೀರೋ ಅಂದರೆ ಯಾರು? ಈ ನಮ್ಮ ಬಾರ್ಡರಲ್ಲಿ ಗಡಿಯಲ್ಲಿ ನಿಂತು ದೇಶ ಕಾಯುವಂಥ ಸೈನಿಕರ, ಅಥವಾ ಹೊಲದಲ್ಲಿ ಬಿಸಿಲಲ್ಲಿ ದುಡಿಯುವಂಥ ರೈತನ, ಅಥವಾ ಎ ಸಿ ರೂಮಲ್ಲಿ ಕೂತು ಒಂದು ಒಂದು ಸಣ್ಣ ಒಂದು ಮನೆಯಲ್ಲಿ ನೂರು ದಿನಗಳ ಕಾಲ ಆರಾಮಾಗಿ ಊಟ ಮಾಡಿ ಜಗಳಗಳನ್ನು ಮಾಡ್ಕೊಳ್ತಾ ಮೈಕ್ ಮುಂದೆ ಡೈಲಾಗ್ ಹೊಡೆದು ಆಚೆ ಬಂದಂಥವ್ರ? ದುರಂತ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಈ ಹೀರೋ ಅನ್ನೋ ಪದಕ್ಕೆ ಅರ್ಥ ಅನ್ನುವಂಥದ್ದೇ ಬದಲಾಗೋಗಿದೆ. ಕುವೆಂಪು, ಕಾರಂತರು ಮುಂತಾದಂತಹ ಜ್ಞಾನಪೀಠಗಳನ್ನು ತಂದುಕೊಟ್ಟಂಥವ್ರು, ಕನ್ನಂಬಾಡಿ ಕಟ್ಟಿದಂತಹ ನಾಲ್ವಡಿ ಅಂಥವರು, ವಿಶ್ವಕ್ಕೆ ರಾಕೆಟ್ ತಂತ್ರಜ್ಞಾನ ಕೊಟ್ಟಂತಹ ಟಿಪ್ಪು ನಾಡಲ್ಲಿ ಹುಟ್ಟಿದೀವಿ ಅಂತ ಹೇಳ್ಕೊಳ್ಳೋಕೆ ನಾವು ಇವತ್ತು ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿಗೆ ಬಂದಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಇವತ್ತಿನ ಆದ್ಯತೆಗಳು ಕಸದ ಬುಟ್ಟಿಗೆ ಬಂದು ಸೇರ್ತಾ ಇದ್ದಾವೆ. ಒಬ್ಬ ರಿಯಾಲಿಟಿ ಶೋ ವಿಜೇತನ ಕಾರಿನ ಹಿಂದೆ ನಮ್ಮ ರಾಜ್ಯದ ಪೊಲೀಸರು ಅಸಹಾಯಕರಾಗಿ ಸೆಕ್ಯೂರಿಟಿ ಗಾರ್ಡ್ಗಳ ಥರ ಓಡ್ತಾರೆ ಅಂತಂದರೆ ಇದಕ್ಕೆ ಏನು ಹೇಳ್ಬೇಕು? ಯಾರನ್ನ ಟೀಕೆ ಮಾಡ್ಬೇಕು ನಾವು? ಅಥವಾ ರಿಷಬ್ ಶೆಟ್ಟಿ ಥರ ಅಥವಾ ಜಗ್ಗೇಶ್ ಅವ್ರ ಥರ ನೋ ಕಮೆಂಟ್ಸ್ ಅಂತೇಳಿ ಸುಮ್ಮನೆ ತೆಪ್ಪಗೆ ಇದ್ದು ಬಿಡ್ಬೇಕಾ? ನಮ್ಮ ದೇಶಕ್ಕೆ ವಿಶ್ವ ವಿಶ್ವಕಪ್ಪನ್ನು, ವರ್ಲ್ಡ್ ಕಪ್ಪನ್ನು ಗೆದ್ದು ತಂದಂತಹ ಅಂಧ ಹೆಣ್ಣು ಮಕ್ಕಳಿಗೆ ಒಂದು ಸಣ್ಣ ಹೂವಿನ ಹಾರ ಹಾಕೋಕ್ಕೂ ನಮಗೆ ಟೈಮ್ ಇರಲಿಲ್ಲ. ಸಾಹಿತ್ಯ ಲೋಕದ ನೋಬೆಲ್ ಅಂತಲೇ ಕರೆಸ್ಕೊಳ್ಳುವಂತಹ ಏನು ಬೂಕರ್ ತಂದು ಕೊಟ್ಟಂತಹ ಕನ್ನಡತಿಯನ್ನು ಯಾವುದೋ ಒಂದು ರೂಮಲ್ಲಿ ಕೂರಿಸಿ ಒಂದು ರೀತಿ ಗೌರವ ಕೊಡಬೇಕಾದಂಥ ಪರಿಸ್ಥಿತಿ ಬಂತು. ಮತ್ತೆ ನಾಡ ಹಬ್ಬವನ್ನು ಉದ್ಘಾಟನೆ ಮಾಡೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಆಕೆ ವಿರುದ್ಧ ಎಷ್ಟೆಲ್ಲ ಮಾತನಾಡಿದ್ರು ಜನ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮಾತನಾಡೋದು ಬಿಗ್ ಬಾಸ್ ಬಗ್ಗೆ ಅಲ್ಲ, ಆ ಒಂದು ಅಮಲಲ್ಲಿ ನಾವು ಕಳೆದುಕೊಳ್ತಿರುವಂತಹ ನಮ್ಮ ಪ್ರಜ್ಞೆಯ ಬಗ್ಗೆ, ಭಾಷೆ ಮತ್ತು ಜಾತಿಯ ಹೆಸರಲ್ಲಿ ನಡೀತಿರುವಂತಹ ಕೊಳಕು ರಾಜಕಾರಣದ ಬಗ್ಗೆ, ಮನೆ ಒಂದು ಸಾಂಸ್ಕೃತಿಕ ದಿವಾಳಿತನ ಅಂತ ಏನು ಕರಿತೀವಿ ಅದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಗಿಲ್ಲಿ ವಿಜಯೋತ್ಸವ ಇವತ್ತು ಬಹಳ ಜೋರಾಗಿ ನಡೀತಾ ಇದೆ. ಅಭಿಮಾನಿಗಳ ಸಂಭ್ರಮ ಸಡಗರ ಬಹಳ ಇದೆ. ಬೈಕ್ ರ್ಯಾಲಿ ಮುಖೇನವಾಗಿ ಮೆರವಣಿಗೆಗೆ ರಂಗು ತಂದ್ರು ಫ್ಯಾನ್ಸ್. ಹಾದಿಯುದ್ದಕ್ಕೂ ಗಿಲ್ಲಿ ಗಿಲ್ಲಿ ಅಂತ ಅಭಿಮಾನಿಗಳು ಘೋಷಣೆ ಕೂಗಿದ್ರು.
ಸ್ನೇಹಿತರೆ, ಈಗ ನಾನು ಒಂದಷ್ಟು ವಿಜುವಲ್ಸನ್ನು ನೋಡಿದ್ರಲ್ಲ, ಈ ಒಂದು ವಿಜುವಲ್ಸಲ್ಲಿ ಏನು ಮಂಡ್ಯದ ಹುಡುಗ ಬಡತನದಿಂದ ಬಂದಂತಹ ಒಂದು ಅಪ್ಪಟ ಪ್ರತಿಭೆ ಬಿಗ್ ಬಾಸ್ ಗೆದ್ದು ಕೋಟಿ ಹತ್ರ ಸುಮಾರು ಐವತ್ತು ಲಕ್ಷಕ್ಕೂ ಜಾಸ್ತಿ ಹಣವನ್ನು ಗೆದ್ದಿರುವಂಥದ್ದು ಒಂದು ರೀತಿ ಸಾಧನೆಯೇ ಅಂತಲೇ ಹೇಳ್ಬೋದು. ಸಾಧನೆಯೇ ಸರಿ. ಅದರ ಕುರಿತು ನಮಗೆ ಖುಷಿ ಇದೆ, ಯಾವುದೇ ರೀತಿ ಬೇಸರ ಇಲ್ಲ. ಅವರ ಪ್ರತಿಭೆಗೆ ನಮ್ಮದೊಂದು ಸೆಲ್ಯೂಟ್ ಸಹ ಇದೆ.
ಬಟ್ ಫ್ರೆಂಡ್ಸ್, ಇದು ಏನು ರೀತಿ ಇದು ಹುಚ್ಚಾಟ ಅಂತ ಕೂಡ ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗತ್ತೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ಲ, ಅಲ್ಲಿ ಕಾಕಿ ಬಟ್ಟೆ ಹಾಕಿರುವಂಥ ವ್ಯಕ್ತಿಗಳು ಯಾರು, ಕಾಕಿ ಹಾಕಿರುವಂಥ ಜನ ಯಾರು? ಅವರು ನಮ್ಮ ರಾಜ್ಯದ ಪೊಲೀಸರು, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾದಂಥ ಜನ. ಆದರೆ ಅವರು ಮಾಡ್ತಿರುವಂಥ ಕೆಲಸ ಏನು? ಒಬ್ಬ ಎಂಟರ್ಟೈನ್ ಎಂಟರ್ಟೈನರ್ನ ಕಾರಿನ ಚಕ್ರಕ್ಕೆ ಅಡ್ಡ ಬರದ ಹಾಗೆ, ಆ ಒಬ್ಬ ವ್ಯಕ್ತಿ ಬರ್ತಿದ್ದ ಒಂದು ಕಾರಿನ ಚಕ್ರಕ್ಕೆ ಅಡ್ಡ ಬರದ ಹಾಗೆ ಒಂದು ರೀತಿ ಬಾಡಿ ಗಾರ್ಡ್ಗಳ ಥರ ಪಕ್ಕದಲ್ಲೇ ಓಡಾಡ್ತಾ ಇದ್ದಾರೆ. ಈ ಹಿಂದೆ ಹನ್ನೊಂದು ಸೀಸನ್ಗಳಲ್ಲಿ ಬಿಗ್ ಬಾಸ್ ಅನ್ನ ಗೆದ್ದಂತಹ ಜನರೆಲ್ಲ ಎಲ್ಲೋಗಿದ್ದಾರಪ್ಪ? ಏನಾಗಿದ್ದಾರೆ ಅವರು? ಏನ್ ಮಾಡ್ತಿದ್ದಾರೆ ಈಗ? ಅಟ್ಲೀಸ್ಟ್ ಅವರ ಹೆಸರುಗಳಾದರೂ ನಿಮ್ಗೆ ಯಾರಿಗಾದ್ರೂ ನೆನಪಿದೆಯಾ? ಹನುಮಂತ, ಶ್ರುತಿ, ಮತ್ತೆ ಏನು ವಿಜಯ ರಾಘವೇಂದ್ರ, ಹೀಗೆ ಒಂದು ಮೂರ್ನಾಲ್ಕು ಹೆಸರುಗಳು ನೆನಪಿಗೆ ಬರುತ್ತೆ ಅಷ್ಟೇ. ಉಳಿದಂಥ ಅವರು ವ್ಯಕ್ತಿಗಳು ಯಾರು, ಹನ್ನೊಂದು ಜನ ಯಾರಿದ್ರು ಅವ್ರನ್ನೆಲ್ಲ ನೋಡಬೇಕು ಅಂತಂದ್ರೆ ನಾವು ಗೂಗಲ್ ಮಾಡಿ ನೋಡ್ಕೋಬೇಕಾಗ್ತದೆ. ಈ ರೀತಿ ಇದೆ, ಹಿಂಗಿದೆ ಇವತ್ತಿನ ಬಿಗ್ ಬಾಸ್ ಕತೆ. ಒಂದು ಸಣ್ಣ ಪ್ರಶ್ನೆ ಹೇಳಿ, ಗಿಲ್ಲಿ ನಟರಾಜ್ ಅವರೇನು ಪಾಕಿಸ್ತಾನದ ವಿರುದ್ಧ ಯುದ್ಧ ಗೆದ್ದು ಬಂದಿದ್ರ ಅಥವಾ ಚಂದ್ರಯಾನ ಮಾಡಿ ಬಂದಂತಹ ವಿಜ್ಞಾನಿನ? ಇಲ್ಲ, ಅವರು ಜಸ್ಟ್ ಒಬ್ಬ ಒಂದು ಟಿ ವಿ ಶೋ ಅಲ್ಲಿ ವಿಜೇತರಾಗಿ ಬಂದಿದ್ದಾರೆ, ಒಂದು ಕಾರ್ಯಕ್ರಮದಲ್ಲಿ ವಿಜೇತರಾಗಿ ಬಂದಿದ್ದಾರೆ. ಅದಕ್ಕೆ ಯಾಕೆ ಇಂಥ ಝೆಡ್ ಕ್ಯಾಟಗರಿ ರೇಂಜಿನ ಬಿಲ್ಡಪ್ ಅನ್ನು ಯಾಕೆ ಕೊಡ್ತಾ ಇದ್ರಿ ಅಂತ ಅಷ್ಟೇನೆ ಪ್ರಶ್ನೆ. ಮತ್ತೆ ಇದೇ ಗಿಲ್ಲಿಯನ್ನ ಇನ್ನೆಷ್ಟು ದಿನ ನೀವು ನೆನಪಲ್ಲೇ ಇಟ್ಕೊಂಡೇ ಇರ್ತೀರಿ? ಇದನ್ನ ನಾವು ನೀವೆಲ್ಲ ಪ್ರಶ್ನೆ, ಈ ಒಂದು ಪ್ರಶ್ನೆಯನ್ನ ನಮ್ಮ ನಮ್ಮಲ್ಲೇ ಕೇಳ್ಕೊಳ್ಳೋಣ. ಎಷ್ಟು ದಿನ ನೆನಪಲ್ಲಿ ಇಟ್ಕೊಂಡಿರ್ತೀವಿ? ನಾಳೆ ಇನ್ನೊಬ್ಬ ಯಾರೋ ಬರ್ತಾನೆ, ಆ ಆಗ ಗಿಲ್ಲಿ ನಟ ಸಪ್ಪೆ ಅಂತ ನಮ್ಮೆಲ್ರಿಗೂ ಸಹ ಫೀಲ್ ಆಗ್ಬೋದು. ಮರಕ್ಕಿಂತ ಮರ ದೊಡ್ಡದಲ್ವೇನ್ರಿ? ಒಬ್ರು ಒಬ್ಬರನ್ನ ದಾಟಿ ಇನ್ನೊಬ್ರು ಬರ್ತಾನೆ ಇರ್ತಾರೆ. ಆ ಪೊಲೀಸ್ ಕಾನ್ಸ್ಟೇಬಲ್ಗಳು ಆ ಒಂದು ಬಿಸಿಲಲ್ಲಿ, ಆ ಒಂದು ಜನಸಂದಣಿಯಲ್ಲಿ ಜೀವ ಕೈಯಲ್ಲಿ ಹಿಡ್ಕೊಂಡು ಆ ಒಂದು ಏನು ವ್ಯಾನ್ ಇತ್ತು, ಆ ವ್ಯಾನ್ ಜೊತೆ ಓಡ್ತಾರೆ ಅಂತಂದ್ರೆ ನಮ್ಮ ಗೃಹ ಇಲಾಖೆಗೆ, ನಮ್ಮ ಪೊಲೀಸ್ ವ್ಯವಸ್ಥೆಗೆ ಸ್ವಾಭಿಮಾನ ಅನ್ನುವಂಥದ್ದಿಲ್ವಾ? ಅಥವಾ ಈ ಒಂದು ಕಾನ್ಸ್ಟೇಬಲ್ಗಳಲ್ಲಿ ನಮ್ಮ ತಂದೆನೋ ಅಥವಾ ನಮ್ಮ ತನ್ನ ಅಣ್ಣ ತಮ್ಮಂದರು ಯಾರಾದರೂ ಇದ್ದಿದ್ರೆ ನಮಗೆ ಕರಡು ಚುರುಕ್ ಅಂತ ಅನ್ನಿಸ್ತಿರ್ಲಿಲ್ವಾ? ಯಾಕಂದರೆ ಅಷ್ಟರ ಮಟ್ಟಿಗೆ ಅವರು ಎಫರ್ಟ್ ಹಾಕಿ ಅವ್ರ ಜೀವನ ಪಣಕ್ಕಿಟ್ಟು ಓಡಾಡ್ತಾ ಇದ್ರಲ್ಲಿ. ಇದು ಕೇವಲ ಗಿಲ್ಲಿ ಅಭಿಮಾನಿಗಳ ಪ್ರೀತಿಯಲ್ಲ, ಇದೊಂದು ಮಾಸ್ ಹಿಸ್ಟೇರಿಯಾ ಅಂತ ಕರಿತೀವಿ. ಐವತ್ತು ಲಕ್ಷ ಬಹುಮಾನ ಗೆದ್ದವನಿಗೆ ಸಿಗುವಂಥ ಮರ್ಯಾದೆ ಮೂವತ್ತು ವರ್ಷ ದೇಶ ಸೇವೆ ಮಾಡುವಂಥ ಯೋಧನಿಗೆ ಸಿಗುತ್ತಾ ಇವತ್ತು? ಖಂಡಿತವಾಗ್ಲೂ ಡೌಟೇ ಈ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ. ಮತ್ತೆ ಇನ್ನೊಂದು ಈ ವಿಷಯ ಮಾತಾಡಲೇಬೇಕಿಲ್ಲಿ. ಬಿಗ್ ಬಾಸ್ ಮನೆಯೊಳಗೆ ನಡೆದಿದ್ದನ್ನು ನೋಡಿದ್ರೆ ವಾಕರಿಕೆ ಬರುವಂಥ ಒಂದಷ್ಟು ಸನ್ನಿವೇಶಗಳು ಕೂಡ ನಮ್ಮೆಲ್ಲರಿಗೂ ಕಾಣಸಿಗುತ್ತೆ. ಅಶ್ವಿನಿ ಗೌಡ ಇವರು ತಮ್ಮನ್ನ ತಾವು ಕನ್ನಡ ಪರ ಹೋರಾಟಗಾರ್ತಿ ಅಂತ ಕರೆಸ್ಕೊಳ್ತಾರೆ. ಆದರೆ ಇವರು ಮಾಡಿದಂಥ, ಇವರು ಆಡುವಂತಹ ಮಾತುಗಳೇನು ಏನಿದಾವೋ ಅವನಿಗೆ ಯಾರಾದರೂ ಒಪ್ಲಿಕ್ಕೆ ಸಾಧ್ಯ ಇದೆಯಾ? ರಕ್ಷಿತಾ ಶೆಟ್ಟಿ ಅವ್ರಿಗೆ ಅವ್ರು ಅಂದಿದ್ದು, ನೀನು ಯಾವ ಕ್ಯಾಟಗರಿ ಅಂತ ಗೊತ್ತು, ಆ ಎಸ್ ಕ್ಯಾಟಗರಿ ಇಟ್ಕೊಂಡು ಈ ರೀತಿ ಪದಗಳು ಬಳಸಿದ್ದು. ಬಾಸ್ ಇಲ್ಲಿ ಎಸ್ ಕ್ಯಾಟಗರಿ ಅಂತಂದ್ರೆ ಏನು ಅಂತಂದ್ರೆ ಸ್ಲಮ್ ಅಥವಾ ಎಸ್ ಸಿ ಎಸ್ ಟಿನ. ಒಬ್ಬ ಮಹಿಳೆ ಇನ್ನೊಬ್ಬ ಮಹಿಳೆಯನ್ನ, ಅದರಲ್ಲೂ ಒಂದು ತ ಒಂದು ಸಮುದಾಯವನ್ನು ಇಷ್ಟರ ಮಟ್ಟಿಗೆ ಕೀಳಾಗಿ ಕಾಣುವಂಥದ್ದು ಯಾವ ಸೀಮೆಯ ಹೋರಾಟ ನಿಮ್ಮದು ಅನ್ನುವಂಥದ್ದು. ಈ ತಪ್ಪಿಗೆ ಅಶ್ವಿನಿ ಗೌಡ ಮೇಲೆ ಒಂದಷ್ಟು ಕಂಪ್ಲೇಂಟ್ ಕೂಡ ಆಗಿದೆ, ಅದು ಇನ್ನೊಂದು ಕಡೆ ಇರಲಿ. ಇದಕ್ಕಿಂತ ದೊಡ್ಡ ತಮಾಷೆ ಏನಪ್ಪ ಅಂತಂದರೆ ಮತ್ತು ಆತಂಕಕಾರಿಯಾಗಿರುವಂತಹ ವಿಷಯ ಇದು. ಆ್ಯಕ್ಚುಲಿ ನಾವು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಕರವೇ ನಾರಾಯಣಗೌಡರ ಸಮರ್ಥನೆ ಇದೆಯಲ್ಲ, ಆ ಒಂದು ಸಮರ್ಥನೆ ಬಗ್ಗೆ ನಾವು ಮಾತನಾಡಬೇಕಾಗುತ್ತೆ.
ನಾರಾಯಣಗೌಡರು ಹೇಳ್ತಾರೆ, ಅಶ್ವಿನಿ ಗೌಡ ಕನ್ನಡಕ್ಕಾಗಿ ಜೈಲಿಗೆ ಹೋಗಿ ಬಂದಂಥವ್ರು ಮತ್ತು ಇಪ್ಪತ್ತು ವರ್ಷಗಳು ಹೋರಾಟ ಮಾಡಿದಂಥವ್ರು, ಅವರನ್ನು ಬೆಂಬಲಿಸೋದು ನಮ್ಮ ಧರ್ಮ ಅಂತ. ಸ್ವಾಮಿ ನಾರಾಯಣಗೌಡ್ರೆ, ಕನ್ನಡಕ್ಕಾಗಿ ಜೈಲಿಗೆ ಹೋದರೆ ಯಾರಿಗಾದರೂ ಯಾವುದೇ ಮತ್ತೊಬ್ಬ ವ್ಯಕ್ತಿಗೆ ಜಾತಿ ನಿಂದನೆ ಮಾಡುವಂಥ ಲೈಸೆನ್ಸ್ ಅನ್ನುವಂಥದ್ದು ಸಿಗುತ್ತಾ? ನಾನು ಹೋರಾಟಗಾರ ಅನ್ನುವಂಥ ಹಣೆಪಟ್ಟಿ ಇದ್ದರೆ ಸಂವಿಧಾನಕ್ಕಿಂತ ಕಾನೂನಿಗಿಂತ ದೊಡ್ಡವರಾಗ್ತಾರಾ? ನೀವು ಅಶ್ವಿನಿ ಅವರ ತಪ್ಪುಗಳನ್ನು ತಿದ್ದಿ ಬುದ್ಧಿ ಹೇಳಬೇಕಾಗಿತ್ತು, ಅದು ನಿಮ್ಮ ಜವಾಬ್ದಾರಿ ಆಗಬೇಕಾಗಿತ್ತು. ಅದನ್ನು ಬಿಟ್ಟು ಕನ್ನಡ ಅನ್ನೋ ಒಂದು ಪವಿತ್ರವಾದ ಹೆಸರನ್ನು ಗುರಾಣಿ ಮಾಡಿಕೊಂಡು ನೀವು ಸಮರ್ಥಿಸಿಕೊಳ್ತಿರಲ್ಲ, ನಿಮ್ಮ ಜಾತಿ ಪ್ರೇಮ ಅನ್ನ ಇದು ನೀಟಾಗಿ ಪ್ರೊಜೆಕ್ಟ್ ಮಾಡ್ತಾ ಇಲ್ವಾ? ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಒಂದು ಕಡೆ ಅಶ್ವಿನಿ ಗೌಡ, ಗಿಲ್ಲಿ ನಟರಾಜ್ ಒಂದು ನಿರ್ದಿಷ್ಟ ಸಮುದಾಯ ಅಂತಲೇ ಇಟ್ಕೊಳ್ಳೋಣ, ಇನ್ನೊಂದು ಕಡೆ ರಕ್ಷಿತಾ ಶೆಟ್ಟಿ ಕರಾವಳಿ ಮೂಲದವರು. ಭಾಷಾ ಹೋರಾಟವನ್ನು ನೀವು ಜಾತಿ ಅಖಾಡವನ್ನಾಗಿ ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗತ್ತೆ. ಇದು ಕುವೆಂಪು ಹೇಳಿದಂತಹ ಏನು ಮಾತಿದೆ, ಸರ್ವ ಜನಾಂಗದ ಶಾಂತಿಯ ತೋಟನ ಅಥವಾ ಜಾತಿ ದ್ವೇಷದ ಸಂತೆನ ಇಲ್ಲಿ ಆ ಮಟ್ಟಕ್ಕೆ ಗಬ್ಬೆದ್ದೋಗಿದೆಯಾ? ಬರೀ ಕರವೇ ಮಾತ್ರ ಈ ವಿಚಾರದಲ್ಲಿ ಇದು ಮಾಡಿದೆ ಅಂತ ಹೇಳ್ತಿಲ್ಲ, ಸಮರ್ಥನೆ ಮಾಡಿದೆ ಅಂತ ಹೇಳ್ತಿಲ್ಲ. ಇನ್ನಷ್ಟು ಕೆಲವು ಕನ್ನಡ ಪರ ಸಂಘಟನೆಗಳು ಅಭಿಮಾನ ಅನ್ನುವಂಥ ವಿಚಾರದಲ್ಲಿ ಅತಿರೇಕಕ್ಕೆ ಹೋಗಿ ಅವರು ಮಾಡಿದ್ದನ್ನೆಲ್ಲ ಒಪ್ಕೊಳ್ಳೋದಕ್ಕೆ ಇಡೀ ಕರ್ನಾಟಕದ ಜನ ಸಿದ್ಧ ಇಲ್ಲ. ಇವತ್ತು ಭಾಷೆ, ನೆಲ, ಸಂಸ್ಕೃತಿಯನ್ನು ಕಾಪಾಡೋದ್ರಲ್ಲಿ ಈ ಎಲ್ಲ ಕನ್ನಡ ಪರ ಸಂಘಟನೆಗಳ ಕೊಡುಗೆ ಬಹಳಷ್ಟು ಅಪಾರವಾಗಿದೆ. ಅದರ ಬಗ್ಗೆ ನಮಗೆ ತುಂಬ ಗೌರವ ಇದೆ, ತುಂಬ ಹೆಮ್ಮೆ ಇದೆ. ಕನ್ನಡಿಗರು ಇವತ್ತಿನ ಮಟ್ಟಿಗೆ ಧೈರ್ಯದಿಂದ ನಿಂತು ಭಾಷೆಯ ಬಗ್ಗೆ ಮಾತನಾಡ್ತಾರೆ ಅಂತಂದರೆ ಅದು ನೀವು ನೀವು ಇದೀರಿ ಅನ್ನುವಂಥ ಒಂದೇ ಒಂದು ನಂಬಿಕೆಯ ಮೇಲೆ, ಏನಾದರೂ ಆದರೆ ನಮ್ಮನ್ನು ಕಾಪಾಡೋದಕ್ಕೆ ಒಂದು ಸೈನ್ಯನೇ ನಮ್ಮ ಹಿಂದೆ ಬರುತ್ತೆ ಅನ್ನುವಂಥ ಭರವಸೆ ಮೇಲೆ. ಕಳೆದ ಬಾರಿ ಲಾಸ್ಟ್ ಇಲ್ಲೇ ಕಳೆದ ಒಂದು ವಾರದಿಂದ ಒಂದು ಚರ್ಚೆ ಆಗ್ತಿತ್ತು, ನೀವು ಗಮನಿಸಿರ್ಬೋದು. ಈ ರೋಡಲ್ಲಿ ಒಬ್ಬ ಟಿ ಟಿ ಡ್ರೈವರ್ಗೆ ಟಿ ಟಿ ಡ್ರೈವರ್ ಕನ್ನಡ ಫ್ಲಾಗನ್ನು ತೆಗಿ ಅಂದಿದ್ದಕ್ಕೆ ಆತ ತೆಗಿಯದೆ ಅಲ್ಲಿ ನಿಂತಿದ್ದ, ಆಪೋಸ್ ಮಾಡ್ತಾ ಇದ್ದ. ಆತನ ಧೈರ್ಯವನ್ನು ನಾವು ಮೆಚ್ಚಬೇಕಾಗತ್ತೆ. ಆತನಿಗೆ ಆ ಧೈರ್ಯ ಕೊಟ್ಟಿದ್ದು ಯಾರು ಗೊತ್ತಾ? ನೀವೆಲ್ಲ ಕನ್ನಡ ಪರ ಸಂಘಟನೆಯ ಹೋರಾಟಗಾರರು. ಬಟ್ ಯಾವುದೋ ಒಂದು ಟಿ ವಿ ಕಾರ್ಯಕ್ರಮದ ವಿಚಾರದಲ್ಲಿ ಒಬ್ರಿಗೊಬ್ರು ಮುಖ ತಿರುಗಿಸ್ಕೊಳ್ಳುವಂಥಕ್ಕೂ ತಿರುಗಿಸಿ ಮಾತನಾಡೋಕ್ಕೂ ಆಗದೇ ಇರುವಂಥ ಸ್ಥಿತಿಗೆ ನೀವೇ ನಿಮ್ಮನ್ನು ತಂದುಕೊಳ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆ ಅಂತ. ಮೊನ್ನೆ ಜನರಾಜ್ಯೋತ್ಸವ ಮಾಡಿದಂತಹ ಸಂಘಟನೆಗಳು ಕನ್ನಡಿಗರಿಗೆ ಬೇಕಾಗಿರುವಂಥದ್ದು ಈ ಕ್ಷಣಕ್ಕೂ ಮುಂದೆ ಕೂಡ. ಬಿಗ್ ಬಾಸ್ ಕನ್ನಡಿಗರು ಯಾರಿದ್ದಾರೆ, ಬಿಗ್ ಬಾಸ್ ಕನ್ನಡ ಹೋರಾಟಗಾರರು ಖಂಡಿತವಾಗ್ಲೂ ಅಂಥ ಜನ ಬೇಡ. ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡು ನೀವು ಬೇರೆ ಬೇರೆ ಆಗ್ತೀರಿ ಅಂತಂದರೆ, ನಿಮ್ಮಲ್ಲೇ ಒಂದು ಭಿನ್ನಾಭಿಪ್ರಾಯಗಳನ್ನು ಮಂಡಿಸ್ಕೋತೀರಿ, ನಿಮ್ಮಲ್ಲೇ ನೀವು ದೂರ ಆಗ್ತೀರಿ ಅಂತಂದರೆ ನೀವು ಖಂಡಿತವಾಗ್ಲೂ ನಿಮ್ಮಂಥ ಜನ ರಾಜ್ಯಕ್ಕೆ ಬೇಕಾಗಲ್ಲ. ರಾಜ್ಯಕ್ಕೆ ಬೇಕಾಗೋಂಥದ್ದು ಜನರಾಜ್ಯೋತ್ಸವ ಮಾಡಿದಂತಹ ನಿಮ್ಮೆಲ್ಲರ ಒಂದು ದೊಡ್ಡ ತಂಡ ಈಗ ಕರ್ನಾಟಕ ರಾಜ್ಯಕ್ಕೆ ಬೇಕಾಗಿದೆ. ಯುವಜನತೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಹಿಂದೆ ಯಾರು ಇರಬೇಕು ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ. ಈಗ ಈ ಒಂದು ಮ್ಯಾಟರಿಂದ ಸ್ವಲ್ಪ ಹೊರಗಡೆ ಬಂದು ನೋಡೋಣ. ಹಾಸನದಲ್ಲಿ ಒಬ್ಬರು ಸಾಹಿತಿ ಇದ್ದಾರೆ, ಹೆಸರು ಬಾನುಮುಷ್ತಾಕ್ ಅಂತ.
ಇವರು ಇತ್ತೀಚೆಗೆ ಏನು ಮಾಡಿದ್ರು ಅಂತ ಗೊತ್ತಾ? ಸಾಹಿತ್ಯ ಲೋಕದ ವಿಶ್ವಕಪ್ ಅಂತ ಕರೆಯೋ ಕರೆಸ್ಕೊಳ್ಳುವಂಥ ಬೂಕರ್ ಪ್ರೈಸನ್ನು ಗೆದ್ದು ನಾಡಿಗೆ ಬಂದರು. ಇದು ಸಾಮಾನ್ಯ ವಿಷಯ ಖಂಡಿತವಾಗ್ಲೂ ಅಲ್ಲ. ಬೂಕರ್ ಪ್ರಶಸ್ತಿ ಪಡ್ಕೊಂಡಂತಹ ಮೊದಲ ಕನ್ನಡತಿ ಇವರು ಬಾನುಮುಷ್ತಾಕ್ ಅವರು. ಇಡೀ ವಿಶ್ವವೇ ಕನ್ನಡ ಸಾಹಿತ್ಯದ ಕಡೆಗೆ ತಿರುಗು ನೋಡುವಂತೆ ಮಾಡಿದರು. ಅವರ ಹಾರ್ಟ್ ಲ್ಯಾಂಪ್ ಅನ್ನುವಂಥ ಪುಸ್ತಕ ಮುಸ್ಲಿಂ ಹೆಣ್ಣುಮಕ್ಕಳ ನೋವು, ಬಂಡಾಯದ ಬಗ್ಗೆ ಮಾತನಾಡುತ್ತೆ. ಆದರೆ ಗಿಲ್ಲಿ ನಟರಾಜ್ಗೆ ಸಿಕ್ಕಂಥ ಕವರೇಜ್ ಏನಿದೆ ಒಂದು ಪರ್ಸೆಂಟ್, ಇದರಲ್ಲಿ ಒಂದು ಪರ್ಸೆಂಟ್ ಇವರಿಗೆ ಸಿಗ್ತಾ? ಟಿ ವಿ ಚಾನಲ್ಗಳಲ್ಲಿ ಇವರ ಬಗ್ಗೆ ಡಿಬೇಟ್ ನಡೀತಾ? ಇವರ ಮನೆ ಮುಂದೆ ಸಾವಿರಾರು ಜನ ನಿಂತು ಜೈಕಾರವನ್ನು ಹಾಕಿದ್ರೆ ಖಂಡಿತವಾಗ್ಲೂ ಇಲ್ಲ. ಯಾಕೆ? ಇವರು ರಿಯಾಲಿಟಿ ಶೋದಲ್ಲಿ ಬಂದು ಕಿರುಚಾಡಲಿಲ್ಲ. ಇವರು ಬುದ್ಧಿಜೀವಿ ವರ್ಗಕ್ಕೆ ಸೇರ್ಕೊಂಡಿದ್ದಂಥ ವ್ಯಕ್ತಿ. ಸತ್ಯ ಮಾತಾಡೋರನ್ನು ನಮ್ಮ ಸಮಾಜ ಖಂಡಿತವಾಗ್ಲೂ ಯಾವುದೇ ಕಾರಣ ಯಾವುದೇ ಕಾಲಕ್ಕೂ ಕೂಡ ಇವರು ದ್ವೇಷ ಮಾಡ್ತಾನೆ ಬರ್ತಾ ಇರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವರು ಮುಸ್ಲಿಂ ಮಹಿಳೆ ಅನ್ನುವಂಥದ್ದು ಒಂದು ಮೇಜರ್ ಪಾಯಿಂಟು. ಇದೇ ಸಾಧನೆಯನ್ನು ಯಾರೋ ಒಬ್ಬ ಮೇಲ್ಜಾತಿಯ ಹಿಂದೂ ಮಾಡಿದ್ದಿದ್ರೆ ಸುಮ್ಮನೆ ಇರ್ತಾಯಿದ್ರು. ಇಷ್ಟೊತ್ತಿಗೆ ಒಂದು ಸ್ಟ್ಯಾಚುನೋ ಅಥವಾ ಭಾರತ ರತ್ನ ಅವಾರ್ಡೋ ಕೊಟ್ಟು ಅವರನ್ನು ದೇವರು ಮಾಡಿ ಕೂರಿಸ್ತಾ ಇದ್ರಿ. ಗಿಲ್ಲಿ ನಟಾಗೆ ಹತ್ರತ್ರ ಐವತ್ತು ಕೋಟಿ ಓಟ್ ಬೀಳುತ್ತೆ ಅಂತಾರೆ. ಆದರೆ ಬಾನುಮುಷ್ತಾಕ್ ಅಂದರೆ ಯಾರು ಅಂತ ನಮ್ಮ ಅರ್ಧಕ್ಕರ್ಧ ಯುವಜನತೆಗೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಪ್ರಶಸ್ತಿ ಬಂದ ಮೇಲೆ ನನಗೆ ಬರೆಯೋಕೆ ಟೈಮೇ ಸಿಗ್ತಾ ಇಲ್ಲ, ಬರೀ ಫ್ಲೈಟ್ ಜರ್ನಿ ಅಂತ. ಆದರೆ ಆ ಜರ್ನಿ, ಆ ಸ್ಥಾ ಸನ್ಮಾನಗಳೇನಿವೆ ಸಾಹಿತ್ಯ ಲೋಕಕ್ಕೆ ಸೀಮಿತ. ಸಾಮಾನ್ಯ ಜನ ಇನ್ನೂ ಸಹ ಕಣ್ಣು ಮುಚ್ಕೊಂಡೇ ಇದ್ದಾರೆ. ಅದ್ಯಾವುದು ಸಹ ಜನಸಾಮಾನ್ಯರಿಗೆ ಜನಸಾಮಾನ್ಯರ ಏನು ಟಿ ವಿಗಳಿಗೆ, ಮೊಬೈಲ್ಗಳಿಗೆ ತಲುಪುವಂಥದ್ದು ಆಗ್ತಾನೆ ಇಲ್ಲ, ತಲುಪುವುದೇ ಇಲ್ಲ. ಬಾನುಮುಷ್ತಾಕ್ ಗೆದ್ದಿದ್ದು ಅವರ ವೈಯಕ್ತಿಕ ಗೆಲುವಲ್ಲ, ಅದು ಕನ್ನಡದ ಗೆಲುವು. ಆದರೆ ನಾವು ಅದನ್ನು ಸಂಭ್ರಮಿಸುವ ಯೋಗ್ಯತೆಯನ್ನು ಕಳೆದುಕೊಳ್ತಾ ಇದ್ದೀವಿ, ಕಳೆದುಕೊಂಡಿದ್ದೀವಿ. ಇದಕ್ಕೆ ಇನ್ನೊಂದು ಉದಾಹರಣೆ ಕೊಟ್ಟು ಮಾತನಾಡೋದಾದರೆ ಖಂಡಿತ ಎದೆ ಒಡೆಯುವಂಥ ಪರಿಸ್ಥಿತಿಗೆ ಬಂದಿಲ್ಲತ್ತೆ. ನಮ್ಮ ದೇಶದ ಅಂಧ ಮಹಿಳಾ ಕ್ರಿಕೆಟ್ ತಂಡ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಗೆದ್ದು ತಂದರು. ಅದರಲ್ಲಿ ನಮ್ಮ ಕರ್ನಾಟಕದ ದೀಪಿಕಾ, ಸುಷ್ಮಾ ಕೂಡ ಇದ್ದಾರೆ. ಕಣ್ಣು ಕಾಣದಿದ್ರೂ ಕೂಡ ದೇಶದ ಬಾವುಟ ಹಾರಿಸಬೇಕು ಅನ್ನೋ ಛಲ ಅವರಲ್ಲಿ ಇತ್ತು. ಅವರು ಬೆಂಗಳೂರಿನ ಏರ್ಪೋರ್ಟ್ಗೆ ಬಂದಾಗ ಸಿ ಎಂ ಸನ್ಮಾನ ಮಾಡ್ತಾರೆ, ಹತ್ತು ಲಕ್ಷ ಬಹುಮಾನವನ್ನು ಕೊಡ್ತಾರೆ. ಸರಿ, ಒರಿಸ್ಸಾದಲ್ಲಿ ಹನ್ನೊಂದು ಲಕ್ಷವನ್ನು ಕೊಟ್ಟರು. ಅದು ಏನು ಈ ಬಹುಮಾನ ಬೇರೆ ವಿಷಯ. ಮುಖ್ಯ ಪ್ರಶ್ನೆ ಜನ ಎಲ್ಲಿ ಅಂತ, ಅಲ್ಲಿ ಜನ ಯಾರು ಬಂದಿದ್ರು ಅಂತ. ಗಿಲ್ಲಿ ನಟರಾಜ್ ಕಾರಿನ ಹಿಂದೆ ಓಡಿದ್ರಲ್ಲ ಆ ಒಂದು ಪಾಪದ ಪೊಲೀಸ್ನವರು, ಇವರ ಕಾರಿನ ಹಿಂದೆ ಯಾಕೆ ಓಡಲಿಲ್ಲ? ಓಡುವಂಥದ್ದು ಕೂಡ ಬೇಕಾಗಿರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇವರಿಗಾಗಿ ಯಾಕೆ ಫ್ಯಾನ್ ವಾರ್ ಅನ್ನುವಂಥದ್ದು ನಡೀಲಿಲ್ಲ? ಟಿ ವಿ ಸ್ಕ್ರಿಪ್ಟ್, ಟಿ ವಿಯಲ್ಲಿ ಬರುವಂಥ ಒಂದು ಸ್ಕ್ರಿಪ್ಟ್ ಮಾಡಿರುವಂಥ ಗೇಮ್ ಆಡುವಂಥ ಜನ ನಮಗೆ ಗ್ರೇಟಾಗಿ ಕಾಣ್ತಾರೆ. ರಿಯಲ್ ಲೈಫಲ್ಲಿ ಕತ್ತಲೆ ಜೊತೆ ಹೋರಾಡುವಂಥವ್ರು, ಓಡಾಡುವಂಥ ಜನ, ದೇಶಕ್ಕಾಗಿ ಕೀರ್ತಿ ತರುವಂಥ ಜನ ನಮಗೆ ಲೆಕ್ಕಕ್ಕೇ ಇಲ್ಲ, ನಮಗೆ ಲೆಕ್ಕಕ್ಕೆ ಬರೋದೇ ಇಲ್ಲ. ಅಂಧ ಕ್ರಿಕೆಟರ್ಗರಿಗೆ ಕಣ್ಣಿಲ್ಲ, ಆದರೆ ಅವರಿಗೆ ವಿಷನ್ ಅನ್ನುವಂಥದ್ದು ಇದೆ. ನಮ್ಮಲ್ಲಿ ನಮ್ಮ ನಮ್ಮೆಲ್ಲರಿಗೂ ಸೇರಿ ನಮಗೆ ಕಣ್ಣಿದೆ, ಆದರೆ ನಾವೇ ಕುರುಡಾಗಿ ಕೂತಿದ್ದೀವಿ. ಇದನ್ನೇ ಅಲ್ವಾ ಸ್ವಾಮಿ ನೈತಿಕ ದಿವಾಳಿತನ ಅಂತ ಕರೆಯುವಂಥದ್ದು. ಕೊನೆಯದಾಗಿ ಒಂದು ಮಾತು ಫ್ರೆಂಡ್ಸ್, ಮನರಂಜನೆ ಬೇಕೇ ಬೇಕು, ಅದು ಖಂಡಿತವಾಗ್ಲೂ ನಿಜ. ಲೈಫಲ್ಲಿ ಟೆನ್ಷನ್ ಇರುತ್ತೆ, ಬಿಗ್ ಬಾಸ್ ನೋಡಿ ನಗಿ ಮರೆತು ಬಿಡಿ, ಅದು ಅಲ್ಲಿಗೆ ಮುಗೀತು ಕತೆ. ಅದನ್ನೇ ಜೀವನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಗಿಲ್ಲಿ ನಟರಾಜ್ ಗೆದ್ದಿದ್ದು ಒಂದು ಆಟದಲ್ಲಿ, ಅಶ್ವಿನಿ ಗೌಡ ಮಾಡಿದ್ದು ಟಿ ವಿ ರಂಪಾಟ. ಆದರೆ ಬಾನುಮುಷ್ತಾಕ್ ಅವರು ಮತ್ತು ಅಂಧ ಕ್ರಿಕೆಟ್ ತಂಡ ಏನಿದೆ ಅವರು ಗೆದ್ದಿದ್ದು ಬದುಕಿನ ಆಟದಲ್ಲಿ. ನಾಳೆ ನಿಮ್ಮ ಮಕ್ಕಳಿಗೆ ನೀವು ಯಾರನ್ನು ತೋರಿಸ್ತೀರಿ? ಇವ್ರ ಥರ ಆಗುವಂಥ ಯಾರನ್ನು ತೋರಿಸಿ ನೀವು ಈ ಒಂದು ಮಾತನ್ನು ಹೇಳ್ತೀರಿ? ಬಾತ್ರೂಮ್ ಜಗಳ ಆಡೋರನ್ನು ಅಥವಾ ವಿಶ್ವ ಸಾಹಿತ್ಯಕ್ಕೆ ಕನ್ನಡದ ಕೀರ್ತಿಯನ್ನು ತರೊಂದು ತಂದುಕೊಟ್ಟುವಂಥ ವ್ಯಕ್ತಿಗಳನ್ನು, ನಮ್ಮ ಸಮಾಜದ ಸ್ವಾಸ್ಥ್ಯ ಅನ್ನುವಂಥದ್ದು ಹದಗೆಟ್ಟಿದೆ ಅನ್ನೋದಕ್ಕೆ ಇದಕ್ಕಿಂತಲೂ ಖಂಡಿತವಾಗ್ಲೂ ಸಾಕ್ಷಿ ಇನ್ನೊಂದು ಬೇಕಾಗಿಲ್ಲ. ಇನ್ನಾದರೂ ಜನ ಎಚ್ಚೆತ್ಕೊಳ್ಬೇಕಾಗತ್ತೆ. ಬುದ್ಧಿವಂತ ಜನ ಏನಂತ ಕರೆಸ್ಕೊಳ್ತಾ ಇದ್ದೀವಿ, ಅವ್ರು ಖಂಡಿತವಾಗ್ಲೂ ಎಚ್ಚೆತ್ಕೊಳ್ಬೇಕಾಗತ್ತೆ. ರೀಲ್ ಹೀರೋಗಳನ್ನು ಬಿಟ್ಟು ರಿಯಲ್ ಹೀರೋಗಳ ಕಡೆ ಒಂದಷ್ಟು ನೋಡುವಂಥ ಮನಸ್ಥಿತಿಯನ್ನು ನಾವು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ, thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.